ನಾನೊಂದು ಟಾಪಿಕ್ ಬಗ್ಗೆ ಒಂದು ಚಿಕ್ಕದಾಗಿ ಮಾತಾಡ್ಕೊಳ್ಳೋಣ ಅಂತ ಬಂದೆ. ಏನು ಅಂದರೆ, <laughs> ವಿಡಿಯೋ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ತಾ ಇಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ನಂದೊಂದು ಹಂಬಲ್ ರಿಕ್ವೆಸ್ಟ್ ಅಂತ ಹೇಳ್ತೀನಿ. ಹಾಗೆ ನೀವು ಮಾಡೋ ಸಬ್ಸ್ಕ್ರೈಬ್ ಆಗ್ಬೋದು, ಒಂದು ಲೈಕ್ ಆಗ್ಬೋದು, ಒಂದು ಶೇರ್ ಆಗ್ಬೋದು, ಕಾಮೆಂಟ್ ಆಗ್ಬೋದು, ಇದೆಲ್ಲ ನಮಗೆ ತುಂಬ ಮೋಟಿವೇಟ್ ಮಾಡುತ್ತೆ ಅಂತ ಹೇಳ್ತೀನಿ. ಹಾಗೆ ನೀವೇನು ಏನಾದರೂ ನಂದೇನಾದ್ರು ತಪ್ಪಿದರೆ, ಹಾಗೆ ನನ್ನ ಚಾನಲಲ್ಲಿ ನಾನೇನಾದರೂ ತಪ್ಪಾಗಿ ಹೇಳಿದರೆ ಅಥವಾ ನನ್ನ ಒಂದು ವಿಡಿಯೋದಲ್ಲಿ ಯಾವುದಾದ್ರೂ ಒಂದು ಕರೆಕ್ಷನ್ ಇದ್ದರೆ ಪ್ಲೀಸ್ ಒಂದು ಕಾಮೆಂಟ್ ಮುಖಾಂತರ ಹೇಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಹಾಗೆ ಇವತ್ತು ಮಂಗಳವಾರ ಆಗಿರೋದ್ರಿಂದ ದೀಪ ಎಲ್ಲ ಹಚ್ಚಿ ದೇವ್ರ ಪಾದ ಸಾಮಾನೆಲ್ಲ ತೊಳೆದು ಕ್ಲೀನ್ ಮಾಡಿ ಇಟ್ಟಿದ್ದೆ ನೋಡಿ. ಸಿಂಪಲಾಗಿ ಪೂಜೆ ಮಾಡಿದ್ದೀನಿ. ಹಾಗೆ ಆರ್ನವ್ಗೆ ಹೇಳಿದ್ವಿ ಶಾಪಿಂಗ್ ಹೋಗೋಣ ಅಂತ. ಆರ್ನವ್ ತುಂಬ ಖುಷಿಪಟ್ಟು ನೋಡಿ ಯಾವ ಥರ ಖುಷಿ ಪಡ್ತಾ ಇದ್ದಾನಂದರೆ, ಖುಷಿಗೆ ಅವ್ರ ಅಪ್ಪನೂ ಕುಣಿತಾ ಇದ್ದಾರೆ ನೋಡಿ. ಒಂದು ಸೈಡಲ್ಲಿ ಸ್ವಲ್ಪ ಕ್ಲಿಪ್ಪಿಂಗಲ್ಲಿ ಬಂದಿದೆ, ಅಪ್ಪ ಮಗ ಇಬ್ಬರು ಕುಣಿತಾ ಇದ್ದಾರೆ ನೋಡಿ. <laughs> ಹಾಗೆ ರಿಲಯನ್ಸ್ಗೆ ಹೋಗಿ ಸ್ವಲ್ಪ ಶಾಪಿಂಗ್ ಎಲ್ಲ ಮಾಡಿದ್ವಿ. ಆರ್ನವ್ಗೆ ಹಶ್ವಾಯಿತು ಅಂತ ಹೇಳಿದ್ದಕ್ಕೆ ಅವ್ರ ಪಾಪ ಫಸ್ಟ್ ಐಸ್ ಕ್ರೀಮ್ ತೆಗೆದು ಈಚೆ ಹೋಗಿ ತಿನ್ನಿಸು, ಆಮೇಲೆ ನೋಡೋಣ ಅಂತೇಳಿ ಹೇಳಿದರು. ಇವಾಗ ನಾವು ಮನೆಗೆ ಬಂದು ಮರಗೆಣಸು ತಂದಿದ್ರು ನಮ್ಮ ಮನೆಯವರು, ಅದನ್ನೇ ಸ್ವಲ್ಪ ಕಟ್ ಮಾಡಿ ಇಟ್ಕೊಂಡಿದ್ದೆ. ಹಾಗೆ ನಮ್ಮ ಮನೆಯವರು ಹಲಸಿನಕಾಯಿ, ಎಳೆ ಹಲಸಿನಕಾಯಿ ತಂದಿದ್ದರು, ಸಾಂಬಾರು ಮಾಡೋಣ ಅಂತ. ಸೊ ಅದನ್ನೇ ಕಟ್ ಮಾಡಿಕೊಡ್ತಾ ಇದ್ದಾರೆ. ಹಾಗೆ ಗೋಧಿ ಹಿಟ್ಟು ತಂದಿದ್ದರು. ಅಂದರೆ ನಮಗೆ ನಾವು 3 ಜನ ಇರೋದ್ರಿಂದ ನಮಗೆ ಕ್ವಾಂಟಿಟೀಸ್ ಜಾಸ್ತಿ ಬೇಡ ಅಲ್ವಾ, ಹಾಗಾಗಿ ಅಂಗಡಿಗೆ ಹೋಗಿದ್ದೆ ಸ್ಯಾಂಡ್ವಿಚ್ ಐಟಮ್ಸ್ ತರೋಕ್ಕೆ. ನೆಕ್ಸ್ಟ್ ಮಾರ್ನಿಂಗ್ ಸ್ಯಾಂಡ್ವಿಚ್ ಮಾಡೋಣ ಅಂತ.
Good morning. ಇದು ಏನು ಮಂಗಳವಾರದ ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ. ಮಂಗಳವಾರ ನೈಟಿಗೆ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ, ಸೊ ಇವಾಗ ಬುಧವಾರ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವತ್ತು ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಮಾಡಬೇಕು, ಏನು ಮಾಡೋಣ ಅಂತ ಅಂದ್ಕೊಂಡು ಸ್ಯಾಂಡ್ವಿಚ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ಸೊ ಇವತ್ತು ಸ್ಯಾಂಡ್ವಿಚ್ ಮಾಡ್ತಾಯಿದ್ದೀನಿ, ಸಿಂಪಲಾಗಿ ಸ್ಯಾಂಡ್ವಿಚ್ ಮಾಡ್ತಾಯಿದ್ದೀನಿ. ಹಾಗೆ ಆರ್ನವ್ಗೆ ಇವತ್ತು ರಜಾ ಇರೋದ್ರಿಂದ ಸ್ಯಾಂಡ್ವಿಚ್ ಓಕೆ, ಬೇಗ ಅಡುಗೆ ಮಾಡ್ಕೊಂಡ್ಬಿಡ್ತೀನಿ ಅಂತ ಮಾಡ್ತಾಯಿದ್ದೀನಿ.
ಜಾಸ್ತಿ ಏನಿಲ್ಲ, ಈರುಳ್ಳಿ, ಟೊಮೆಟೊ, ಕ್ಯಾಪ್ಸಿಕಮ್, ಕಾರ್ನ್, ಮಿಯೋನೀಸ್ ಹಾಕ್ಬಿಟ್ಟು ಒಂದು ಮಿಕ್ಸರ್ ರೆಡಿ ಮಾಡಿದ್ದೆ. ಹಾಗೆ ಅದಕ್ಕೆ ಸ್ವಲ್ಪ ಸಾಲ್ಟ್, ಆಮೇಲೆ ಮ್ಯಾಗಿ ಮಸಾಲೆ ಹಾಕಿ ಅದಕ್ಕೆ ಏನು ಮಿಕ್ಸ್ಚರ್ ರೆಡಿ ಮಾಡಿ ಸ್ಪ್ರೆಡ್ ಮಾಡ್ತಾಯಿದ್ದೀನಿ ಬ್ರೆಡ್ ಮೇಲೆ. ಹಾಗೆ ಇವಾಗ ತವಾ ಮೇಲೆ ಸ್ವಲ್ಪ ಏನು ಆಯಿಲ್ ಹಾಕಿಬಿಟ್ಟು ಸ್ವಲ್ಪ ರೋಸ್ಟ್ ಮಾಡಿಕೊಂಡ್ರೆ ಆಯಿತು. ನಿಮಗೆ ರೋಸ್ಟ್ ಮಾಡೋದು ಬೇಡ ಅಂದರೆ ನೀವು ಹಾಗೆ ಏನೋ ಮಿಕ್ಸ್ಚರ್ ರೆಡಿ ಮಾಡಿದ್ದಲ್ಲ ಹಾಗೇನೂ ತಿನ್ಬೋದು, ಚೆನ್ನಾಗಿರುತ್ತೆ. ಬಟ್ ರೋಸ್ಟ್ ಮಾಡಿದ್ರೆ ಸ್ವಲ್ಪ ಏನು ಕ್ರಿಸ್ಪಿಯಾಗಿರುತ್ತೆ, ಮೇಲೆ ಲೇಯರ್ ಕ್ರಿಸ್ಪಿಯಾಗಿರುತ್ತೆ, ಒಳಗಡೆ ಸ್ವಲ್ಪ ಸಾಫ್ಟಾಗಿ ವೆಜಿಟೇಬಲ್ಸ್ ಎಲ್ಲ ಕ್ರಂಚ್ ಕೊಡುತ್ತೆ ಅಂತೇಳಿ.
ಏನು ಪಾತ್ರೆ ತೊಳಿತಾ ಇದ್ದೀನಿ, ಹಾಗೆ ಪಾತ್ರೆ ತೊಳಿತಾ ಒಂದು ಮಾತಾಡೋಣ ಬನ್ನಿ. ಏನು ಅಂದರೆ ಹೆಣ್ಮಕ್ಳು ಬಟ್ಟೆ ಬಗ್ಗೆ ಯಾಕೆ ಮಾತಾಡ್ತೀರಾ ಅಲ್ವಾ? ಎಲ್ರಿಗೂ ಅಲ್ಲ, ಫ್ಯೂ ಮೆಂಬರ್ಸ್ ಕೇಳ್ತಾ ಇರೋದು. ಹೆಣ್ಮಕ್ಳ ಬಟ್ಟೆ ಬಗ್ಗೆ ಮಾತಾಡ್ತಾರೆ, ಯಾಕಂದರೆ ಅವಳು ಏನು ಶಾರ್ಟಾಗಿ ಬಟ್ಟೆ ಹಾಕಿದ್ರೆ ಅವಳಿಗೆ ಹೇಳೋರು ಕೇಳೋರಿಲ್ಲ ಅಂತ ಅಲ್ಲ, ಅವಳಿಗೇ ಆದ ಸ್ವಾತಂತ್ರ್ಯ ಇದೆ. ಹಾಗಾಗಿ ಅವಳು ವೇರ್ ಮಾಡ್ತಾಳೆ, ಅದು ಅವಳಿಷ್ಟ, ಅವಳಿಗೆ ಗೊತ್ತು ಎಲ್ಲಿ ಯಾವ ಥರ ಇರಬೇಕು ಅಂತ ಅವಳಿಗೆ ಗೊತ್ತಿರತ್ತೆ. ನಿಮ್ಮಿಂದ ಕಲಿಬೇಕಾಗಿಲ್ಲ. ಹಾಂ, ಕೆಲವೊಂದು ಕಲಿಯುವ ವಿಷಯ ಇರ್ಬೋದು, ಅಂದರೆ ಪಾಸಿಟಿವ್ ವಿಷಯಸ್ ಎಲ್ಲ ಇರ್ಬೋದು, ಓಕೆ, ಅದು that's good, ನಾವು ಅದನ್ನು ಏನು ಇನ್ಕ್ಲೂಡ್ ಮಾಡ್ಕೊಡ್ತೀವಿ ನಮ್ಮ ಲೈಫಲ್ಲಿ. ಅದು ಬಿಟ್ಟು ಕೆಲವೊಬ್ಬರು ಡ್ರೆಸ್ಸಿಂಗ್ ಬಗ್ಗೆ, ಡ್ರೆಸ್ಸಿಂಗ್ ಶಾರ್ಟಾಗಿ ಹಾಕಿದ್ದಾಳೆ, ಇಲ್ಲ ಮಾಡ್ರನ್ ಹಾಕಿದ್ದಾಳೆ, ಆಫ್ಟರ್ ಮ್ಯಾರೇಜ್ ಮಾಡ್ರನ್ ಆಗಿ ಇದ್ದಾಳೆ, ಹಸ್ಬೆಂಡ್ ಸಪೋರ್ಟಿವ್ ಆಗಿದ್ದಾನೆ ಅಂದಿದ ತಕ್ಷಣ ಅವಳಿಗೆ ನಮ್ಮ ಹೇಳೋರು ಕೇಳೋರು ಯಾರಿಲ್ಲ, ಮಾಡ್ರನ್ನಾಗಿ ಮಾಡ್ತಾಳೆ, ಅವ್ರಿಗೇನು ಮಾನ ಮರ್ಯಾದೆನೇ ಇಲ್ಲ, ಅದಕ್ಕೆ ಹಂಗೆ ಆಗ್ತಾಳೆ. ಯಾಕೆ ಚಿಕ್ಕ ಬಟ್ಟೆ ಹಾಕೋರು ಇಲ್ಲ ಶಾರ್ಟಾಗಿ ಬಟ್ಟೆ ಹಾಕೋರೆಲ್ಲ ಮಾನ ಮರ್ಯಾದೆ ಇಲ್ಲದೆ ಇರೋರಾ? ಇದು ಮೆಂಟಾಲಿಟಿ. ಯಾಕೆ ಎಲ್ಲರೂ ಈ ಥರ ಇರಲ್ಲ. ಮದುವೆ ಆಗಿರೋರು ಇರಲಿ, ಮದುವೆ ಆಗದಿರೋರು ಇರಲಿ. ಮದುವೆ ಆಗಿರೋರಿಗೆ ಅತ್ತೆ ಮಾವ ಗಂಡ ಅಂತ ಇರ್ತಾರೆ, ಅವ್ರು ಕೇಳೇ ಕೇಳ್ತಾರೆ. ಅವ್ರಿಗೆ ಅವರೇ ಸಪೋರ್ಟಿವ್ ಆಗಿದ್ದರೆ ನೀವು ಮಾತಾಡೋಂಗಿಲ್ಲ, ಅದು ಅವ್ರ ಮನೆ ವಿಷಯ ಅಂತ ನೀವು ಸುಮ್ಮನೆ ಇದ್ಬಿಡಬೇಕು. ಹಾಗೆ ಮದುವೆ ಆಗಿಲ್ದಿರೋ ಹೆಣ್ಮಕ್ಳಿಗೆ ಅಪ್ಪ ಅಮ್ಮ ಅಣ್ಣ ಅಕ್ಕ ಅಂತೆಲ್ಲ ಇರ್ತಾರಲ್ವ, ಸೊ ಅವರು ಹೇಳ್ತಾರೆ ಕೇಳ್ತಾರೆ, ಅದು ನಿಮ್ಗೆ ಯಾಕೆ ಬೇಕು ಅಲ್ವಾ? ಹಾಗೆ ಹೇಳ್ತಾ ಇದ್ದೀನಿ, ಒಂದು ಹಂಬಲ್ ರಿಕ್ವೆಸ್ಟ್, ಯಾರ ಬಗ್ಗೆನೂ ಕೆಟ್ಟದಾಗಿ ಮಾತಾಡಬೇಡಿ. ಯಾಕಂದರೆ ಅವ್ರಿಗೂ ಮನಸ್ಸಿರತ್ತೆ, ಅವ್ರಿಗೂ ಬೇಜಾರು ಅನಿಸುತ್ತೆ. ಯಾಕೆ ಅವರು ಚಿಕ್ಕದಾಗಿ ಬಟ್ಟೆ ಹಾಕಿದ ತಕ್ಷಣ ಅವ್ರಿಗೆ ಏನು ಫ್ರೀಡಮ್ ಅನ್ನೋ ಸ್ವಾತಂತ್ರ್ಯನೇ ಇಲ್ವ? ಅವ್ರಿಗೂ ಫ್ರೀಡಮ್ ಅನ್ನೋದಿದೆ. ನಾವೆಷ್ಟು ಸಾಫ್ಟಾಗಿ ಮಾತಾಡ್ತೀವಲ್ಲ ಹಾಗೆ ನಮಗೆ ನೈಫ್ ಇದೆಯಲ್ಲ, ಅದ್ರ ಶಾರ್ಪ್ನೆಸ್ ಥರ ಮುಖ ಕೊಡ್ದಂಗೆ ಮಾತಾಡೋಕ್ಕೂ ಬರುತ್ತೆ. ಬಟ್ ನಾವು ಬೇಡ, ಯಾಕೆ ರಿಲೇಷನ್ಶಿಪ್ ಹಾಳು ಮಾಡ್ಕೊಳ್ಳೋದು, ಅಕ್ಕಪಕ್ಕ ಮನೆ ಆಗಲಿ, ಫ್ರೆಂಡ್ಸ್ ಆಗಲಿ, ಫ್ಯಾಮಿಲಿ ಆಗಲಿ ಅಂತ ನಾವು ಸ್ವಲ್ಪ ಸುಮ್ಮನೆ ಇರೋದ್ರಿಂದ ನೀವು ಬಚಾವಾಗ್ಬಿಟ್ಟಿದ್ದೀರ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇರಲಿ ಬಿಡಿ, ಇದು ಹೇಳಬೇಕು ಅಂತ ಅನ್ನಿಸ್ತು, ಸೊ ಹೇಳ್ತಾ ಇದ್ದೀನಿ ಇವತ್ತು. ಎಲ್ಲ ಬ್ರೇಕ್ಫಾಸ್ಟೆಲ್ಲ ಆದಮೇಲೆ ಗ್ಯಾಸೆಲ್ಲ ಕ್ಲೀನ್ ಮಾಡ್ಕೊಳ್ಬೇಕು, ಇಲ್ಲಾಂದರೆ ಸಂಜೆ ಅಷ್ಟರೊಳಗೆ ಗಬ್ಬೆದ್ದು ಬಿಡುತ್ತೆ. ಯಾಕೆ ನೀಟ್ ಆ್ಯಂಡ್ ಕ್ಲೀನಾಗಿ ಮಾಡಿಲ್ಲ ಅಂದರೆ ನಮಗೆ ಸ್ವಲ್ಪ ಕ್ಲೀನಿಂಗ್ ಕಷ್ಟ ಆಗುತ್ತಲ್ವ. ಯಾವಾಗ ಏನು ಮಾಡಿ ತಿಂಡಿ ಎಲ್ಲ ತಿಂದ ತಕ್ಷಣ ಕ್ಲೀನ್ ಮಾಡಿಕೊಂಡ್ರೆ ನಮಗೆ ಸ್ವಲ್ಪ ತುಂಬ ಈಸಿ ಆಗುತ್ತೆ ಅಂತ ಹೇಳ್ಬೋದು. ಸ್ವಲ್ಪ ಅಲ್ಲ, ತುಂಬ ಈಸಿ. ನಾವು ಆರಾಮಾಗಿ ನಮ್ಮದೇನಿದೆ ಕೆಲಸ ಮಾಡ್ಕೊಂಡು ನಮಗೊಂದು ಫ್ರೀ ಟೈಮ್, ಇಲ್ಲ ನಮ್ಮದು ಪರ್ಸ್ನಲ್ ಟೈಮ್ ಅಂತ ನಾವು ಸ್ಪೆಂಡ್ ಮಾಡ್ಕೊಳ್ಬೋದು ಅಂತ ಹೇಳೋಕೆ ಇಷ್ಟಪಡ್ತೀನಿ. ಹಾಗೆ ಗ್ಯಾಸಿದು ಮಾರ್ನಿಂಗ್ ಹೆಂಗೂ ತೊಳೆದ್ಬಿಟ್ಟಿದ್ದೆ ಗ್ಯಾಸಿನ ಸ್ಟ್ಯಾಂಡು, ಇವಾಗ ಜಸ್ಟ್ ಒರೆಸಿ ಇಡ್ತಾ ಇದ್ದೀನಿ. ಪ್ರತಿಯೊಂದು ಅಲ್ಲಿ ಏನು ಸ್ಪೂನ್ಸ್ ಆಗಿರ್ಬೋದು, ನೈಫ್ ಆಗಿರ್ಬೋದು, ಏನು ಸ್ಪ್ಯಾಚುಲಾಸ್ ಎಲ್ಲ ಇದೆಯಲ್ಲ, ಅದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ಎತ್ತಿ ಕ್ಲೀನ್ ಮಾಡ್ತಾಯಿದ್ದೆ. ಒಂದು ಪೈನಾಪಲ್ ತಂದಿದ್ದೀನಿ, ಒಂದಿನ ಸಿಸ್ಲಿಂಗ್ ಮಾಡಿಬಿಟ್ಟು ಆ ಪೈನಾಪಲ್ನ ಟ್ರೈ ಮಾಡಬೇಕು ಅಂತ ಅಂದ್ಕೊಂಡು ತೊಗೊಂಡು ಬಂದಿದ್ದೆ. ಸ್ವಲ್ಪ ಹಣ್ಣಾಗಿಲ್ಲ, ಕಾಯಿನೇ ಇದೆ, ಸ್ವಲ್ಪ ಹಣ್ಣಾಗಲಿ ಅಂತ ಕಾಯ್ತಾ ಇದ್ದೀವಿ. ಇವಾಗ ಮಿಷನ್ಗೆ ಬಟ್ಟೆ ಹಾಕಬೇಕಿತ್ತು, ಸ್ವಲ್ಪ ಬಟ್ಟೆ ಎಲ್ಲ ಹಾಕಿ ಅಂದರೆ ಬಿಳಿ ಬಟ್ಟೆ, ಕಲರ್ ಬಟ್ಟೆ ಎಲ್ಲ ಒಂದಿನ, ಒಂದು ದಿನ ಬಿಳಿ ಬಟ್ಟೆ ಹಾಕಿದ್ರೆ ಒಂದಿನ ಬ್ಲ್ಯಾಕ್ ಬಟ್ಟೆ, ಒಂದಿನ ಕೆಂಪು ಬಟ್ಟೆ, ಇಲ್ಲ ಒಂದಿನ ಕಲರ್ ಹೋಗೋ ಬಟ್ಟೆನೇ ಹಾಕ್ತೀನಿ. ಸೊ ಇವಾಗ ಎಲ್ಲ ಕ್ಲೀನೆಲ್ಲ ಮಾಡ್ಕೊಂಡು ಆದಮೇಲೆ ಮಿಷನ್ಗೆ ಹಾಕ್ತಾಯಿದ್ದೀನಿ. ಒಂದು ಮಿಷನ್ಗೆ ಏನು ಅಂದರೆ ಸರ್ವಿಸ್ ಬಂದಿದ್ರಲ್ವ, ಅವ್ರು ಹೇಳಿದರು ಯಾವ ಏನೇ ಆದರೂ ಬಟ್ಟೆನ ಒಂದೊಂದಾಗಿ ಹಾಕ್ಕೊಳ್ಳಿ, ಅಂದರೆ ಪಿನ್ ಆಗಿರ್ಬೋದು, ಬಟನ್ಸ್ ಹೋಗುವಂಥದ್ದಾಗಿರ್ಬೋದು, ನೋಡ್ಕೊಂಡು ಹಾಕ್ಕೊಳ್ಳಿ ಅಂತ. ಸೊ ನಾನಿವಾಗ ಲಿಕ್ವಿಡೆಲ್ಲ ಹಾಕಿ ಆರ್ನವ್ ಹತ್ರ ಮಾತಾಡ್ತಿದ್ದೀನಿ. ಅವನು ನಾನು ಕೆಲ್ಸಕ್ಕೆ ಹೋಗ್ತೀನಿ ಅಂತ ಹೇಳಿ ಮಾತಾಡ್ತಾ <laughs> ಇದ್ದಾನೆ ಜಾಸ್ತಿ. ಇವಾಗೆಲ್ಲ ಬಂದು ಬೆಡ್ರೂಮ್ ನೋಡಿ ಯಾವ ಥರ ಮಾಡಿದ್ದಾರೆ. ಒಂದು ಸತಿ ಕ್ಲೀನ್ ಮಾಡಿದ್ದೀನಿ ಆಲ್ರೆಡಿ ಮಾರ್ನಿಂಗ್, ಇವಾಗ ಇನ್ನೊಂದು ಸತಿ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಆರ್ನವ್ ನೋಡಿ ಸ್ವಲ್ಪ ಮುದ್ದಾಡ್ತಾ ಇದ್ದಾನೆ, ಏನೋ ಒಂದು ಕೆಲಸ ಆಗಬೇಕು ಅದಕ್ಕೋಸ್ಕರ ಅವನು. ಇವಾಗ ಬೆಡ್ಶೀಟೆಲ್ಲ ನೀಟಾಗಿ ಮಡಚಿ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡು ಮನೆಯೆಲ್ಲ ಹಾಗೆ ಗುಡಿಸಿ ಒರೆಸ್ಬಿಡ್ಬೇಕು. ನನಗೆ ಈ ಥರ ಗುಡಿಸೋವಾಗೆಲ್ಲ ಐಟಮ್ ನೆಲದಲ್ಲಿದ್ದರೆ ಎಲ್ಲೆಲ್ದಿರೋ ಸಿಟ್ಟಂತೂ ತುಂಬ ಬರುತ್ತೆ. ಇದು ನನಗೆ ಮಾತ್ರ ಅಲ್ಲ, ಎಲ್ಲ ಪ್ರತಿಯೊಂದು ಹೌಸ್ ವೈಫ್ಗಳಿಗೂ ಹಿಂಗೇನೆ ಅಂತ ಹೇಳ್ತೀನಿ. ಇವಾಗೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ಪ್ರತಿಯೊಂದು ವಸ್ತು ಕ್ಲೀನ್ ಎತ್ತಿ ಕ್ಲೀನ್ ಮಾಡಿಕೊಂಡು, ಧೂಳೇ ಆಗಲಿ ಮಣ್ಣೇ ಆಗಲಿ ನೋಡಿ ಇಲ್ಲಿ ಕಸ ಕಾಣ್ತಿಲ್ಲ, ಆದರೂ ನಂಗೆ ಸಮಾಧಾನ ಇಲ್ಲ. ಹಾಗೆ ಎಲ್ಲ ಕ್ಲೀನ್ ಮಾಡಿಕೊಂಡು ಕಿಚನಲ್ಲಿ ನೋಡಿ ಎಷ್ಟು <laughs> ಕೆಳಗಡೆ ಗೊತ್ತಾಗ್ಬಿಡುತ್ತೆ ಕಸ. ಅಂದರೆ ಆ ಫ್ಲೋರಲ್ಲಿ ಕಸ ಎಲ್ಲಿದೆ ಅಂತ ಗೊತ್ತಾಗಲ್ಲ, ಬಟ್ ಇದು ಸ್ವಲ್ಪ ನಾರ್ಮಲ್ ಸಿಮೆಂಟಿಂದ ಮಾಡಿರೋದ್ರಿಂದ ಇಲ್ಲಿ ನೀಟಾಗಿ ಕಸ ಎಲ್ಲ ಕಾಣಿಸ್ಕೊಳ್ಳುತ್ತೆ. ಹಾಗೆ ಅದು ಎಷ್ಟು ಒರೆಸಿದ್ದು ಕ್ಲೀನ್ ಅಂತ ಅನ್ಸೋದೇ ಇಲ್ಲ. ನಾನು ಸ್ವಲ್ಪ ಸಾಕಾಗ್ಬಿಟ್ಟಿತ್ತು ಕೆಳಗಡೆ ಕೂತ್ಕೊಂಡು ಮಾಡೋಣ ಅಂತ ಗುಡಿಸ್ಕೊಳ್ತಾ ಇದ್ದೀನಿ. ಹಾಗೆ ಕ್ಯಾಮ್ರಾ ಸ್ವಲ್ಪ ಬೆಂಡಾಗಿತ್ತು, ಅದನ್ನೆಲ್ಲ ನೀಟಾಗಿ ಫಿಕ್ಸ್ ಮಾಡಿಕೊಂಡು ಕಸ ಎತ್ತು ಮೊರನೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಡು ಡೈಲಿ ಕ್ಲೀನ್ ಮಾಡ್ಕೊಳ್ತೀನಿ. ಆ ಥರ ಎಲ್ಲ ತೊಳೆದು ಕಿಚನ್ ಒರೆಸೋ ಬಟ್ಟೆ ಒಂದಿತ್ತು, ಅದನ್ನು ಕ್ಲೀನಾಗಿ ಒರೆಸ್ಕೊಂಡು ಸಿಂಕಿಗೆಲ್ಲ ನೀರು ಹಾಕಿ ಕ್ಲೀನಾಗಿ ಸ್ಪ್ರೇ ಎಲ್ಲ ಮಾಡಿಬಿಟ್ಟು ಎಲ್ಲ ಕ್ಲೀನ್ ಮಾಡಿಕೊಂಡೆ. ಸೊ ಇಷ್ಟೇ ಆಗಿತ್ತು ಗೈಸ್ ಇವತ್ತಿನ ವ್ಲಾಗ್.